ಸಂಜೆಯ ಹೊತ್ತಿಗೆ ಪುಟಾಣಿ ಮೀರಾ ತನ್ನ ಕೋಣೆಯಲ್ಲಿ ಒಂಟಿಯಾಗಿ ಕುಳಿತುಕೊಂಡಿದ್ದಳು. ನಾಳೆಯ ಶಾಲಾ ಪರೀಕ್ಷೆಯ ಬಗ್ಗೆ ಅವಳು ಹೆಚ್ಚು ಚಿಂತಿತಳಾಗಿದ್ದಳು. ಏನಾದರೂ ಮರೆತುಬಿಟ್ಟರೆ ಹೇಗೆ?
ಅವಳ ಚಿಂತೆಗಳು ಸಣ್ಣ ಗುಳ್ಳೆಗಳಂತೆ ಸುತ್ತಲೂ ತೇಲುತ್ತಿದ್ದವು, ಗಾಳಿಯಲ್ಲಿ ಹೆಚ್ಚಾಗುತ್ತಿದ್ದವು. ಈ ಚಿಂತೆಗಳ ಭಾರದಿಂದ ಅವಳು ನಿಧಾನವಾಗಿ ಕೆಳಗೆ ಮುಳುಗಿದಂತೆ ಅನಿಸಿತು.
ಅದೇ ಕ್ಷಣದಲ್ಲಿ ಅವಳ ಕಿಟಕಿಯ ಹೊರಗೆ ಒಂದು ಚಿಕ್ಕ ಪಕ್ಷಿ ಇಣುಕಿತು. ಅದು ಚುರ್ಕ್ ಎಂದು ಕೂಗಿತು. ಮೀರಾ ಕಿಟಕಿಯ ಕಡೆಗೆ ಕಣ್ಣು ಎತ್ತಿ ನೋಡಿದಳು. ಅವಳು ಪಕ್ಷಿ ಚಿಕ್ಕದಾಗಿದ್ದರೂ ಧೈರ್ಯಶಾಲಿಯಾಗಿದೆ ಎಂದು ಅರಿತುಕೊಂಡಳು. ಪಕ್ಷಿಯ ಧೈರ್ಯ ಮೀರಳ ಮನಸ್ಸಿನಲ್ಲಿ ಒಂದು ಸಣ್ಣ ಕಲ್ಪನೆಯನ್ನು ಹುಟ್ಟುಹಾಕಿತು. ಅವಳು ಯೋಚಿಸಿದಳು, ನಾನು ಚಿಂತಿಸುವುದನ್ನು ನಿಲ್ಲಿಸಿ ಅದರ ಬದಲಿಗೆ ಯೋಜನೆಯನ್ನು ಮಾಡಬಹುದೇ?
ಮೀರಾ ತಕ್ಷಣ ತನ್ನ ಪೆನ್ಸಿಲ್ ಮತ್ತು ನೋಟ್ಬುಕ್ ತೆಗೆದುಕೊಂಡಳು. ಆಕೆ ಕೆಲಸ ಮಾಡಲು ಸಿದ್ಧಳಾಗಿದ್ದಳು. ನೋಟ್ಬುಕ್ ತೆಗೆದುಕೊಂಡಳು. ಆಕೆ ಕೆಲಸ ಮಾಡಲು ಸಿದ್ಧಳಾಗಿದ್ದಳು. ಅವಳು ತನ್ನ ಚಿಂತೆಯ ಪಟ್ಟಿಯನ್ನು ಬರೆಯಲು ಪ್ರಾರಂಭಿಸಿದಳು. 1. ಗಣಿತ ಸೂತ್ರಗಳು. 2. ವಿಜ್ಞಾನ ಹೆಸರುಗಳು.
ಪ್ರತಿಯೊಂದು ಚಿಂತೆಯ ಪಕ್ಕದಲ್ಲಿ ಅವಳು ಈಗ ಒಂದು ಯೋಜನೆಯನ್ನು ಬರೆದಳು. ಚಿಂತೆ 1, ಸೂತ್ರಗಳನ್ನು ಮರೆಯುವುದು. ಯೋಜನೆ 1, ಇಂದು ರಾತ್ರಿ 3 ಬಾರಿ ಬರೆದು ಅಭ್ಯಾಸ ಮಾಡಿ.
ಅವಳು ಚಿಂತೆಯನ್ನು ಯೋಜನೆಯಾಗಿ ಪರಿವರ್ತಿಸಿದ ಪ್ರತಿ ಬಾರಿಯೂ ಆ ಚಿಂತೆಗುಳ್ಳೆಯು ಒಡೆದು ಹೋಯಿತು. ಗಣಿತದ ಚಿಂತೆಗುಳ್ಳೆಯು ಒಂದು ಸಣ್ಣ ಪೂಫ್ ಶಬ್ದದೊಂದಿಗೆ ಕಣ್ಮರೆಯಾಯಿತು.
ವಿಜ್ಞಾನದ ಚಿಂತೆಯು ಒಂದು ಸಣ್ಣ ಹೊಳಪಿನೊಂದಿಗೆ ಮಾಯವಾಯಿತು. ಅದರ ಸ್ಥಾನದಲ್ಲಿ ಒಂದು ಯೋಜನೆ ಮೂಡಿತು. ಅವಳು 1 ಗಂಟೆ ಕಾಲ ನಿರಂತರವಾಗಿ ಕೆಲಸ ಮಾಡಿದಳು. ಚಿಂತೆಗಳನ್ನು ಯೋಜನೆಗಳಾಗಿ ಬದಲಾಯಿಸುತ್ತಾ ಹೋದಳು.
ಕೊನೆಗೆ ಅವಳ ಚಿಂತೆಗಳ ಪಟ್ಟಿಯು ಸಂಪೂರ್ಣವಾಗಿ ಕಾರ್ಯಗಳ ಪಟ್ಟಿ. ಅವಳ ಚಿಂತೆಗಳ ಪಟ್ಟಿಯು ಸಂಪೂರ್ಣವಾಗಿ ಕಾರ್ಯಗಳ ಪಟ್ಟಿಯಾಗಿ ಮಾರ್ಪಟ್ಟಿತ್ತು. ಅವಳು ತನ್ನ ನೋಟ್ಬುಕ್ಕನ್ನು ಮುಚ್ಚಿದಳು. ಅವಳ ಸುತ್ತಲಿನ ಗಾಳಿಯು ಹಗುರವಾಗಿ ಮತ್ತು ಸ್ವಚ್ಛವಾಗಿತ್ತು.
ಕಿಟಕಿಯ ಬಳಿ ನಿಂತು ಅವಳು ಹೊರಗೆ ನೋಡಿದಳು. ಇಡೀ ಆಕಾಶವು ನಕ್ಷತ್ರಗಳಿಂದ ತುಂಬಿತ್ತು. ಅದೇ ಹಕ್ಕಿ ಚಿಕ್ಕು ಮರದಿಂದ ಚಿಕ್ಕದಾಗಿ ಚುರ್ಕ್ ಎಂದು ಕೂಗುತ್ತಾ ಮರಳಿ ಬಂದಿತ್ತು.
ಮೀರಾ ನಕ್ಕಳು. ಅವಳ ಚಿಂತೆಗಳು ಗಾಳಿಯಲ್ಲಿ ಮಾಯವಾಗಿ ಯೋಜನೆಗಳಾಗಿ ಮಾರ್ಪಟ್ಟಿದ್ದವು. ಬಾಲ್ಯದಿಂದಲೂ ಅವಳಿಗೆ ಪರಿಚಯವಿದ್ದ ದೊಡ್ಡ ಚಾರುವರ್ಣ ಮರವನ್ನು ಅವಳು ನೋಡಿದಳು. ಈ ಮರವು ಯಾವಾಗಲೂ ದೊಡ್ಡದು ಮತ್ತು ಬಲಶಾಲಿಯಾಗಿ ನಿಂತಿರುತ್ತಿತ್ತು. ಚಂಡಮಾರುತಗಳ ನಡುವೆಯೂ ಅಲುಗಾಡುತ್ತಿರಲಿಲ್ಲ. ಮಲಗುವ ಮುನ್ನ ಅವಳು ತನ್ನ ಯೋಜನೆಯನ್ನು ಇನ್ನೊಮ್ಮೆ ಪರಿಶೀಲಿಸಿದಳು. ಎಲ್ಲವೂ ಮುಗಿದಿತ್ತು.
ಅವಳು ಹಾಸಿಗೆಯಲ್ಲಿ ಮಲಗಿದಳು. ತಕ್ಷಣವೇ ಅವಳ ಕಣ್ಣುಗಳು ಮುಚ್ಚಿದವು. ತಕ್ಷಣವೇ ಅವಳ ಕಣ್ಣುಗಳು ಮುಚ್ಚಿದವು. ಕನಸುಗಳು ದೂರವಿದ್ದವು. ಮರುದಿನ ಬೆಳಿಗ್ಗೆ ಮೀರಾ ಹೊಸದಾಗಿ ಮತ್ತು ಉತ್ಸಾಹದಿಂದ ಎದ್ದಳು. ಆಕೆಯ ಮನಸ್ಸು ಸ್ಪಷ್ಟವಾಗಿತ್ತು. ಆಕೆಯ ಯೋಜನೆಯು ಈಗ ಆಕೆಯ ಶಕ್ತಿಯಾಗಿತ್ತು. ಶಾಲೆಗೆ ಹೋಗುವಾಗ ಅವಳು ಹಗುರವಾದ ಹೆಜ್ಜೆಗಳೊಂದಿಗೆ ನಡೆದಳು. ನಿನ್ನೆಯಿದ್ದ ಚಿಂತೆಗಳು ಕಣ್ಮರೆಯಾಗಿದ್ದವು. ಅವಳು ಪರೀಕ್ಷೆಗೆ ಕುಳಿತಾಗ ಅವಳು ಭಯಪಡಲಿಲ್ಲ. ಆಕೆ ತನ್ನ ಯೋಜನೆಗೆ ಅಂಟಿಕೊಂಡಳು. ಚಿಂತೆ ಬದಲಾಯಿಸುವ ಶಕ್ತಿ ಎಂದರೆ ಯೋಚಿಸುವುದನ್ನು ನಿಲ್ಲಿಸಿ ಕಾರ್ಯಪ್ರವೃತ್ತರಾಗಿ. The end. ವೃತ್ತರಾಗಿ. The end.